ರತ್ನವ, ರತ್ನವ, ರತ್ನವ! ಅಯ್ಯಯ್ಯ, ಯಾರು ಓನ ಅನ್ವಲ್ರಲ್ಲ, ಎಲ್ಲಿ ಹೋಗ್ಯಾಳ ಆಕಿ? ಬಾಗ್ಲ ತೆಗ್ದಿದ್ ಬಾಗ್ಲ ತೆಗ್ದಂಗ ಐತಿ, ಎಲ್ಲಿ ಹೋಗ್ಯಾಳ ಇವ? ರತ್ನವ, ಒಳಗ್ ಯಾರು ಇಲ್ಲಿ ಕಾಣ್ತತಿ, ಅದಕ್ಕ ಓನ್ವಲ್ರ. ಎಲ್ಲಿ ಹೋಗ್ಯಾಳ ಇವ? ಏ ಈಕಿನ, ಏ ಗಂಗವ್ವ, ರತ್ನವ ಎಲ್ಲಿ ಹೋಗ್ಯಾಳ ನೋಡಿ ಏನ? ರತ್ನವ ಜೇಕ ಗಿರ್ನಿಗೆ ಹೋಗ್ಯಾಳ ಆಕಿ, ಬುಟ್ಟಿ ಹೊತ್ಕೊಂಡು ಹೋದ್ಲ ಆಗಲೇ. ಬಾಳ ತತ್ನ ಹೋಗಿ ಈಗ ಹೋಗ್ಯಾಳ. ಹೂನ ಜಯಕ, ಬಾಳ ತತ್ತಕ್ ಹೋಗಿ ಬಂದ್ಲ ನೋಡಲ್ದ, ಬರಾಕತ್ತಾಳ ನೋಡ್ಬೇಕಿ ಗುಲಾಬಿ ಸೀರೆ ಆಕಿ ಬಂದ್ಲ ನೋಡಾಕೆ ಇರ್ಬೋದು ನೋಡ್, ರತ್ನವನ ಇರ್ಬೋದು.
ಅಯ್ಯ ಜಯಕ್ಕ, ಬಾರ ಜಯಕ್ಕ, ಬಾ ಒಳಗ್ ಬಾ.
ಹೂನ ರತ್ನವ ಬಂದನಿ, ಎಲ್ ಬಿಡವ ಒಳಗೆಲ್ಲಿ ಅಲ್ಲಿ ಟ್ಯಾಂಕ್ನ್ಯಾಗ ನೀರಿನ ಕೊಡ ಇಟ್ಟು ಬಂದನಿ, ತುಂಬ್ಸಾಕ ಹೋಗ್ಬೇಕು, ನೀರಿಲ್ ಮನ್ಯಾಗ ನೀರ್ ಒಯ್ಬೇಕು. ಅದೆಲ್ಲ ಬಿಡು. ಇದ ರತ್ನವ, ಡಬ್ಬಿ ಡಬ್ಬಿ ಬೇಕಾಗಿತ್ತವ, ಅದಕ್ಕೆ ಕೇಳಿ ಹೋದ್ರಾತಂತೇಳಿ ಬನ್ಯಾನ. ಕೊಡ್ತೀಯ ನಂಗಾರ ಒಂದಿಟ್ಟೆ ಡಬ್ಬಿನ?
ಆ ಹ್ಞೂ ಡಬ್ಬೆ ಜಯಕ್ಕ, ಹಾ ಹಾ ಕೊಡ್ತಾನಿ. ಅದು ಮುಸ್ರೆ ಆಗೈತೆ, ಆಮೇಲೆ ಬೆಳಗನ್ ತಿಕ್ಕಿ ಬೆಳಿಗ್ಗೆ ತೊಳೆದು ಕೊಡ್ತಾನಂತ ತಗೋ. ನಾನು ತಂದು ಕೊಡ್ತಿದ್ನಲ್ಲ ಮನಿಗೆ, ನೀ ಯಾಕೆ ಬರಾಕ್ ಹೋದಿ?
ಏ ಇಲ್ ತಗೋ, ಇಲ್ಲೇ ಟ್ಯಾಂಕಿಗೆ ಬಂದಿದ್ನೆ, ಹಾ ಹಂಗ ಬನ್ನಿ. ಇಲ್ ತಗೋ ನಡೀತೈತಿ, ಅದಕ್ಕೇನು ಒಂದಿಸ್ ನೀರ್ ಹಾಕಿ ತೊಳೆದ್ ಕೊಟ್ಬಿಡೇವ, ಅದೇನ್ ಬೆಳಗಾಕ ಏನಾಗೈತಿ ಹೌದಿಲ್ಲ, ಒಂದಿಟ್ಟ ತೊಳೆದ ಕೊಟ್ಬಿಡು. ಹೆಂಗಿದ್ರು ಬಂದ ಬಿಟ್ಟನಿ, ಮತ್ತೆ ಅಲ್ಲಿ ನೀ ನಮ್ಮ ಮನೆ ಕಡೆ ಬರ್ತಿ, ಈಗ ಓದ್ಬಿಡ್ತಾನಿ, ಕೊಟ್ಬಿಡ್ಬಾ ಡಬ್ಬಿನ.
ಅಲ್ಲ, ಈಕಿ ಡಬ್ಬಿಯಾರ ಊರಾಗ್ ಬಿಟ್ಟು ಬಂದೆ ನಾನು, ಆಮೇಲೆ ಕೊಡ್ತಾನ ತಗೋ ಅಂತ ಹೇಳಿ ಮತ್ತೊಂದು ಏನಾರ ಹೇಳಾಕ್ ಬರ್ತದಂತ ಹೇಳಿ ನಾನು ಆಮೇಲೆ ಕೊಡ್ತಾನ ತಗೋ ಅನ್ನಿ. ಈಕಿ ನೋಡಿದ್ರೆ ಈಗ ಕೊಡಂತಿಂತಾಳು, ಎಲ್ಲಿಂದ ಕೊಡ್ಲೇವ ಡಬ್ಬಿನ? ಆ ಡಬ್ಬಿ ಒಂದು ಊರಾಗ ಉಳಿದ್ ಬಿಟ್ಟತಿ.
ರತ್ನವ, ಯಾಕ ಏನಾತು? ಕೊಡಬಾರ, ನಾನು ನೀರಿಗೆ ಪಾಳಕಿಟ್ ಬಂದನಲ್ ಕೊಡಾನ ಹೋಗ್ಬೇಕಯ್ಯವ. ಒಂದು ದೊಡ್ಡ ಬುಟ್ಟಿಲೆ ಒಂದು ಬುಟ್ಟಿ ಬಾಂಡೆ ರಾಶಿ ಹಾಕಿ ಬಂದನ್ ಹಿತ್ತಲ್ದಾಗ, ತಿಕ್ಕಬೇಕನ್ನು ಗುಟ್ಲೆ ನೀರ್ ಇದ್ದಿದ್ದಿಲ್ಲ, ಹಂಗಾಗಿ ಒಂದ್ ಎರಡು ಕೊಡ ನೀರ್ ಸುರ್ಕೊಂಡ ತಿಕ್ಕಿದ್ರಾತಂತ ಹೇಳಿ ಇಟ್ಟು ಬಂದನಿ. ಇನ್ನ ಹಾರೆ ಎಲ್ಲ ಹಂಗೈತೇವ, ಮನಿಗೆ ಹೋಗಿ ಹಾರೆ ಮಾಡ್ಬೇಕು. ಕೊಡಬಾರ ಡಬ್ಬಿನ.
ಆ ಜಯಕ್ಕ, ಏ ಮತ್ತ ನಿನ್ನೂ ಬಾಂಡೆ ಬಾಳ ಅದಾವಂತಿ, ಈ ಡಬ್ಬಿ ಒಂದ್ ಎಲ್ಲಿ ತೊಳ್ಯಾಕ್ ನಿಂದಿರ್ತಿ ಬಿಡ ಜಯಕ್ಕ, ನಾನು ಆಮೇಲೆ ತಿಕ್ಕಿ ತಂದ್ ಕೊಡ್ತಾನ ತಗೋ ಮನಿಗೆ.
ಅಯ್ಯಯ್ಯ, ಅದಕ್ಕೇನಾಕತ್ ಬಿಡೇವ, ಏನ್ ಏನಾಗುದಿಲ್ಲ ತಗೋ. ಇಲ್ಲಿ ಮಟ್ಟ ಬಂದ ಬಿಟ್ಟ ನೀ ಇನ್ ಎಲ್ಲಿ ಬರೀ ಕೈದಿ ಹೋಗ್ಲಿ, ಪಾಪ ನೀನು ಹಾರೆ ಬಾಳ ಇರ್ತಾವು, ಅದ್ರಾಗ ನೀನು ಬೇರೆ ಊರಿಗೆ ಹೋಗಿ ಬಂದಿಯ, ಮತ್ತೆಲ್ಲ ಹಾರೆ ಹಂಗ ಇರ್ತಾವು, ಮಾಡ್ಕೊ ನೀನು, ಮತ್ತೆ ನಮ್ಮ ಮನೆ ಕಡೆ ಬರ್ತಿ ಹೌದಿಲ್ಲ? ಈಗ ಕೊಟ್ಟು ಬಿಡ್ಬಾ, ನಾನು ಓದ್ ಬಿಡ್ತೇನೆ ಡಬ್ಬಿನ.
ಆ ಹ್ಮ್ ಹಂಗಂತಿ. ಹ್ಮ್ ಆ ತಡಿಯ ಜಯಕ್ಕ, ತಗೊಂಬರ್ತೇನೆ ತಡಿಯ.
ಹ್ಮ್ ಆಮೇಲೆ ಕೊಡ್ತಾನಂತಾಳು, ಮತ್ತ ಕೊಡುದೇ ಇಲ್ಲ, ಮತ್ತೆಲ್ಲ ಅಡ್ಡಾಡಕ್ ಹೋಗ್ಲೇವ ಈಕಿ ಮನೆಗೆ ಡಬ್ಬಿ ಕೊಡ ಡಬ್ಬಿ ಕೊಡ ಅಂತ ಹೇಳಿ ಹೊಸ ಡಬ್ಬಿ ಐತದು, ಮತ್ತೇನಾರ ಮಾಡಿಳಂದ್ರೆ ಏನ್ ಮಾಡುದು? ಹ್ಮ್ ರೊಕ್ಕ ಕೊಟ್ಟು ತಗೊಂಡನಿ, ಅದೇನ್ ಪುಕ್ಷಟಿ ಬಂದತೆ, ಅದಕ್ಕೆ ನಾನು ನಿಂತ ಇಸ್ಕೊಂಡ ಹೊಂಟನಿ. ಅಲ್ಲ, ಇಸ್ಕೊಂಡಿದ್ ಸಾಮಾನು ತಂದು ಕೊಡ್ಬೇಕು ಗೊತ್ತಾಗುದಿಲ್ಲ ಇವ್ರಿಗೆ. ಹಾ, ಇಸ್ಕೊಳ್ಳೋ ಮುಂದೆ ಎಂತ ಚಂದ ಇಸ್ಕೊತಾರ, ಆಮೇಲೆ ಕೊಡಬೇಕಾದ್ರ ನಾವ್ ಅಡ್ಡಾಡ್ಬೇಕು ಇವ್ರ ಮನಿಗೆ.
ತಗೋರ ಜಯಕ್ಕ ಡಬ್ಬಿನ.
ಹಾ ರತ್ನವ, ಏನ ಇದು?
ಡಬ್ಬೆ ಜಯಕ್ಕ, ಡಬ್ಬಿ ಕೇಳಿದಲ್ಲ, ತಗೋರೇವ.
ರತ್ನವ, ನಾನು ನನ್ ಡಬ್ಬಿ ಕೇಳನೇವ, ನಾ ಕೊಟ್ಟಿದ್ದ ಡಬ್ಬಿನ ಇದೇನ್ ಮಾಡ್ಲಿ ತಗೊಂಡ್ ನಾನು? ಇದಲ್ವಾ ನನ್ ಡಬ್ಬಿ?
ಹ್ಞೂ ನನಗೂ ಗೊತ್ತೈತಿ ನೀ ಕೊಟ್ಟಿದ್ದ ಡಬ್ಬಿನ ಕೇಳಾಕತ್ತಿ. ಹ್ಮ್ ಆ ಡಬ್ಬಿ ಈ ಡಬ್ಬಿ ಎರಡು ಒಂದ ಬಿಡ ಇವ, ಏನಕತ್ತಿ ಎರಡು ಡಬ್ಬಿ ಹೌದಿಲ್ಲ, ಇದನ್ನ ತಗೋ.
ಇದ್ನ ತಗೋ. ಯಾಕ ರತ್ನವ, ನಾನು ನನ್ ಡಬ್ಬಿ ಕೇಳೇನಿ, ಇವ ನನ್ ಡಬ್ಬಿ ಕೊಡು ನನಗ. ಯಾಕ ಎಲ್ಲೈತಿ ನನ್ ಡಬ್ಬಿ?
ಹ್ಮ್ ಅದೇ ಜಯಕ್ಕ ಏನಾಗೈತ ಅಂದ್ರ ಪಲ್ಯ ಅದು ಕಟ್ಕೊಂಡು ಹೋಗಿದ್ನಲ್ಲ ಡಬ್ಬಿನ, ತೆಗದ ಬ್ಯಾರೆನ ಇಟ್ಟಿದ್ನಿ ನೀನ್ ಡಬ್ಬಿ ಅಂತ ಹೇಳಿ. ಆದ್ರ ಇವ ಅದು ಅಲ್ಲೇ ಉಳಿದ್ ಬಿಟ್ಟತಿ. ಯಾವ್ಯಾಕೆ ತಗೊಂಡ್ ಹೋಗ್ಬಿಟ್ಟಾಳ ಅದನ್ನ ಡಬ್ಬಿನ? ನಾನು ಹುಡುಕೆ ಹುಡುಕಿನ ಹುಡುಕೆ ಹುಡುಕಿನಿ ಸಿಗ್ಲೇ ಇಲ್ವಾ. ಮತ್ತೆ ಏನ್ ಮಾಡ್ಲಿ, ಯಾವ್ಯಾಕೆ ತಗೊಂಡ್ ಹೋಗ್ಯಾಳ ಏನ? ಅದಕ್ಕ ಮತ್ತ ಅದ್ರ ಬದ್ಲಿ ಅಂತೇಳಿ ಈ ಡಬ್ಬಿ ಕೊಡಾಕತ್ತೇನ್ವಾ ನಿನಗ. ಎರಡು ಡಬ್ಬಿ ಒಂದ ಅಲ್ಲನ, ಅದು ಹಿಂಗ ಇತ್ತ ಸೇಮ್. ಅದಕ್ಕ ಇದ ಡಬ್ಬಿ ತಗೊಂಡ್ಬಿಡ ಜಯಕ್ಕ. ಆ ಡಬ್ಬಿ ಆದ್ರೇನು ಈ ಡಬ್ಬಿ ಆದ್ರೇನು, ಡಬ್ಬಿ ಡಬ್ಬಿ ಅಲ್ಲನ, ಎರಡು ಡಬ್ಬಿ ಒಂದ. ಆ ಡಬ್ಬಿ ಬದ್ಲಿ ಈ ಡಬ್ಬಿ ಕೊಡಾಕತ್ತೇನಿ, ಇದ ಡಬ್ಬಿ ತಗೊಂಡ್ಬಿಡ ಜಯಕ್ಕ.
ಅಲ್ಲ ರತ್ನವ, ಎತ್ತಾಗ ಮಾತಾಡ್ತೀಯ ನೀನು? ಆ, ಆ ಡಬ್ಬಿ ಈ ಡಬ್ಬಿ ಒಂದ ಅಂತೀಯಲ್ಲ. ನಾ ಡಬ್ಬಿ ಎಂತಾದ್ ಕೊಟ್ಟಿದ್ ನಿನಗ? ದೊಡ್ಡದು ಕೊಟ್ಟಿದ್ನಿ. ಆ ಎಂತ ಚಲೋ ಇತ್ತದ ಡಬ್ಬಿ. ಆ ಡಬ್ಬಿ ಬದ್ಲಿ ಈ ಸಣ್ಣ ಡಬ್ಬಿ ಕೊಟ್ಟ ಸುಮ್ಮನೆ ಮಾಡಾಕತ್ತಿಯಲ್ಲ ನೀನು. ಆ ಡಬ್ಬೆ ಬೇರೆ ಈ ಡಬ್ಬೆ ಬೇರೆ, ಆ ಡಬ್ಬಿನೂ ಒಂದ ಈ ಡಬ್ಬಿನೂ ಒಂದ ಅಲ್ಲ. ಅದ ಕಿನ ರತ್ನವ, ನನಗ್ ಬ್ಯಾಡವಾ ಈ ಡಬ್ಬಿ ಬ್ಯಾಡ ನನಗ. ನಿನ್ ಡಬ್ಬಿ ನೀನೇ ಇಟ್ಕೋ, ನನ್ ಡಬ್ಬೆ ಬೇಕು ನನಗ.
ಅಯ್ಯಯ್ಯ ಜಯಕ್ಕ, ಅದಕ್ಕೇನಕತೆ? ಆ ಡಬ್ಬಿನೂ ಒಂದ ಈ ಡಬ್ಬಿನೂ ಒಂದ, ಎಲ್ಲಾ ಡಬ್ಬಿ ಒಂದ ಅಲ್ಲನ? ಆ ಡಬ್ಬಿ ಬದ್ಲಿ ಈ ಡಬ್ಬಿ ಕೊಡಾಕತ್ತನಿ. ನಾ ಏನ್ ಕೊಡುದಿಲ್ಲ ನೀನು? ಆ ಡಬ್ಬಿನ ಕೊಡುದಿಲ್ಲ ನೀನು, ನಾನು ಕೊಡಾಕತ್ತನಿಲ್ಲ ಈ ಡಬ್ಬಿ. ಕೊಡಾಕತ್ತ ನನ್ ಮೇಲೆ ತಗೋಬೇಕು. ನೀ ಏನು ಆ ಡಬ್ಬಿ ಬೇರೆ ಈ ಡಬ್ಬಿ ಬೇರೆ ಅಂತಿ, ಎಲ್ಲ ಒಂದ ಬಿಡಯವ. ನೀನು ಡಬ್ಬಿನ ಕೊಡುದಿಲ್ವಾನ ಅಂದಿದ್ರ ಮಾತಾಡ್ಬೋದಿತ್ತೆಷ್ಟಲ್ಲ, ಇಷ್ಟ್ಯಾಕ್ ಮಾತಾಡ್ತೀಯ ನೀನು? ಡಬ್ಬಿ ಕೊಡಾಕತ್ತನಿಲ್ಲ ನಾನು, ಅದ್ರ ಬದ್ಲಿ ಈ ಡಬ್ಬಿ ಕೊಡಾಕತ್ತನಿ ಅಷ್ಟ. ಎಷ್ಟ್ ಮಾತಾಡ್ತೀಯ?
ಯಾಕ್ರೆ ಏನಾತು, ಹಿಂಗ್ಯಾಕ್ ಬಾಯ್ ಮಾಡಕತ್ತೀರಿ? ಏನ ಡಬ್ಬಿ ಡಬ್ಬಿ ಅಂತ ಮಾತಾಡಕತ್ತೀರಿ ಇಬ್ರು?
ಅಲ್ಲ ನಾಗವಕ್ಕ, ನೀನ ನೋಡಂಗಾರ ಈಗ ಒಂದಿಟ ಈಕಿ ಒಂದು ಡಬ್ಬಿ ಕೊಟ್ಟಿದ್ವಾ ನನಗ. ನಾನು ನಿನ್ನೆ ಕುಬ್ಸ ಮಾಡಕ್ ಹೋಗಿದ್ನೆ ನಮ್ಮ ನಾದ್ನಿ ಮಗಳಿಗೆ, ಅದಕ್ಕ ಪಲ್ಯ ಹಾಕಕಂತೇಳಿ ಈಕಿ ಒಂದು ಡಬ್ಬಿ ಕೊಟ್ಟಿದ್ವ. ನಾನು ಅದನ್ನ ಹಾಕೊಂಡು ಹೋಗಿದ್ನಿ ಪಲ್ಯ. ಆದ್ರ ಅಲ್ಲೇ ಮತ್ತೆ ನಿಬ್ನದ ಮನಿವ ಅದು ಅದು ಡಬ್ಬಿ ಕಳೆದ್ ಬಿಟ್ಟತ್ವ. ಯಾವ್ಯಾಕ್ ಬಿಡಾಡಿ ತಗೊಂಡ್ ಹೋಗ್ಯಾಳ, ತಗೊಂಡ್ ಹೋಗ್ಬಿಟ್ಟಾಳ ಅದನ್ನ ಡಬ್ಬಿ. ಅದು ಡಬ್ಬಿ ಕಳ್ದತಿ, ಈಕಿ ಡಬ್ಬಿ ಕೊಡಂತ ಬಂದಾಳ. ಅದಕ್ ನಾನು ಆ ಡಬ್ಬಿ ಬದ್ಲಿ ಈ ಡಬ್ಬಿ ಕೊಡಾಕತ್ತನಿ. ಅದಕ್ಕ ತಗೋರ್ವಾ ಇದನ್ನ, ಆ ಡಬ್ಬಿ ಕಳ್ದತಿ, ಅದ್ರ ಬದ್ಲಿ ಇದನ್ನ ತಗೋ ಅಂದ್ರ ಬಾಯಿಗೆ ಬಂದಂಗ ಮಾತಾಡಕತ್ತಾಳ ಜಯಕ್ಕ. ಮತ್ತೇನ್ ಮಾಡುದ್ವಾ ಇನ್ನು ಕಳದ್ ಮ್ಯಾಲ? ಅದ ಡಬ್ಬೆ ಬೇಕಂದ್ರ ಎಲ್ಲಿಂದ ತಂದ್ಕೊಡ್ಲಿ ನಾನು, ಹೌದಿಲ್ಲ? ಅದ್ರ ಬದ್ಲಿ ಈ ಡಬ್ಬಿ ತಗೋರ್ವಾ ಅಂತ ಅನ್ನಕತ್ರ ಹಂಗ ಬಾಯಿಗೆ ಬಂದಂಗ ಮಾತಾಡ್ತಾಳ. ನನ್ ಡಬ್ಬೆ ಬೇಕು ನನಗಂತಾಳ. ಕಳದ ಕಳದತ್ವ ಅದು ಯಾಕೆ ತಗೊಂಡ್ ಹೋಗ್ಯಾಳ ಏನು? ಆಕಿನ ಹುಡ್ಕೊಂಡ್ ಹೋಗ್ಲೇನ ಇನ್ನು?
ಅಯ್ಯಯ್ಯ ರತ್ನವ, ಬಾರಿ ಬಿಡ ನಿಂದು. ಅದೇನೋ ಅಂತಾರಲ್ಲ, ಹ್ಮ್ ಸೂಜಾಗ ಹೊಕ್ಕೊಂಡು ದಬ್ನಾದ್ರಂತ, ಹಂಗಾತ್ ಬಿಡು ನಿನ್ ಕತ್ತಿ. ಅಲ್ಲ ಬಾಯಿಗೆ ಬಂದಂಗ ಮಾತಾಡಕತ್ತಾಳಂತಿ, ನಾ ಏನ್ ಮಾತಾಡೇನೆ? ಬಾಯಿಗೆ ಬಂದಂಗ ಕೇಳಾಕತ್ತೇನ್ ನಾನು, ನನ್ ಡಬ್ಬಿ ಕೊಡುವ ಅಂತ ಹೇಳಿ. ಆ ಏನ್ ಮಾತಾಡೇನ್ ನಾನು?
ಅಯ್ಯಯ್ಯ, ಮತ್ತೆ ಇನ್ನ ಎಷ್ಟು ಬಾಯ್ ಮಾಡ್ಬೇಕು? ಓನ್ಯಾಗ ನಿಂತ್ಕೊಂಡು ಬಟ್ರಗಿತ್ತಿಗತ್ತೆ ಬಾಯ್ ಮಾಡಕತ್ತಿಯಲ್ಲ, ಮತ್ತೆ ಬಾಕಲಾಗ ನಿಂತ್ಕೊಂಡು ಡಬ್ಬಿ ಕೊಡು ಡಬ್ಬಿ ಕೊಡು ಅಂತೇಳಿ ಏನೊಂದು ಸಿಳಿ ಮಿಳಿ ಒಂದು ಸಣ್ಣದೊಂದು ಡಬ್ಬಿ ಕೊಟ್ಟಿದ್ದಕ್ಕ ಎಷ್ಟು ಬಾಯ್ ಮಾಡ್ತೀಯವ? ಗಿರ್ಜವ ಹಾರೇ ಆಗಿತ್ತನ? ಇನ್ನ ಇಲ್ಲಿ ಬಿಡ ಜಲ್ಜವ ಆಯ್ತು, ಇನ್ನ ಮಾಡ್ಬೇಕು. ಹ್ಮ್ ಹಂಗ ನಾವು ಕುಂತಿದ್ದೀವ ಬಾಕಲ್ದಾಗ, ಏನ ಬಾಯಿ ಕೇಳಿಸ್ತಲ್ಲ, ಅದಕ್ಕೆ ಬಂದೀವಿ ಏನಂತ ಹೇಳಿ ನೋಡಾಕ. ಹ್ಞೂ ನಾನು ಅದಕ್ಕೆ ಬನ್ನಿ, ಇಲ್ಲೇ ಹಾದ್ ಹೊಂಟಿದ್ನೆ, ಇವ್ರು ಏನೋ ಜೋರ್ ಜೋರ್ ಬಾಯ್ ಮಾಡತ್ತಿದ್ರವ, ಅದಕ್ಕೆ ಎದಕ್ಕೆ ಜಗಳ ಮಾಡಕತ್ತಾರ ಅಂತ ಹೇಳಿ ನೋಡಾಕ್ ಬನ್ನಿ. ಡೆಬ್ಬಿ ಸಂಬಂಧ ಬಾಯ್ ಮಾಡತ್ತಾರ ಇವ್ರು. ಹೌದನ? ಏನ ಜಲ್ಜವ ಹೊಸ ನಕ್ಲೇಸ್ ಹಾಕೊಂಬಂದ್ಬಿಟ್ಟಿ, ಹೊಸಾದ್ ಮಾಡ್ಸಿದೇನ? ಅಯ್ಯ ನಕ್ಲೇಸ್, ಹ್ಮ್ ಹ್ಞೂ ನಕ್ಲೇಸ್ ಮಾಡ್ಸಿನ್ ನೋಡ್ದೆ, ಕಾಣಕತ್ತನ ಅದು ನೈಟ್ಯಾಗ. ಅಯ್ಯಯ್ಯೋ ತೆಗಿದು ಮರ್ತ ಬಿಟ್ಟು ನೋಡ್, ನಾನು ಹಂಗ ತೋರ್ಸಾಕಂತ ಹಾಕೊಂಡಿದ್ದೆ ನನ್ನ ಗಂಡ ತೋರ್ಸಾಕಂತ ಹೇಳಿ. ಹೊಸಾದ್ ಮಾಡ್ಸಿ ಅಲ್ಲ ನಕ್ಲೇಸು, ನನಗೆ ತೋರ್ಸಿಲ್ಲ ಅನ್ನಕತ್ತಿದ್ದ ನನ್ನ ಗಂಡ, ಅದಕ್ಕೆ ತೋರ್ಸಾಕಂತೇಳಿ ಹಾಕೊಂಡೆ. ಹಂಗ ತೆಗಿದ್ ಮರ್ತ ಬಿಟ್ಟ ನೋಡ್ ಅದು. ಹ್ಮ್ ಹೊಸಾದ್ ಮಾಡ್ಸಿನಿ, ಒಂದ್ ತಲಿ ಐತ್ ನೋಡ ಗಿರ್ಜವ.
ಹೌದನ? ಚಂದಾಗೈತಾಳ. ಹ್ಮ್ ಹೌದಾ ಗಿರ್ಜವ, ಚಂದಾಗೈತೆ. ನನ್ಗಣ್ಣು ಹಂಗ ನಾತಿದ್ದ ಚಂದ ಕಾಣಕತ್ತತಿ ಅಂತೇಳಿ. ಹೊಸ ಡಿಸೈನ್ ಇದು, ಭಾರಿ ಚಂದಾಗೈತಲ್ಲ, ಗಟ್ಟಿಮುಟ್ಟಾಗೈತೆ ನಕ್ಲೇಸ್. ಹ್ಮ್ ಹೌದ್ ಹೌದು, ಹ್ಮ್ ಚಂದಾಗೈತಿ. ಅಯ್ಯ ಕಲ್ಲ ನೋಡಿಲ್ಲ ನನ್ನ ನಕ್ಲೇಸು? ಆಕಿನೂ ಕರೀಲ್ಲ ಗಿರ್ಜವ, ಕಲ್ಲನ್ ಕರೀತಾಗ. ಕಲ್ಲವ ಜಲ್ಜವ ನಕ್ಲೇಸ್ ಮಾಡ್ಸಾಳ ನೋಡು, ಎಷ್ಟ್ ಚಂದ ಆಗೈತ್ ನೋಡ. ಈ ಹೌದಲ್ಲ ಜಲ್ಜವ, ಚಂದ ಆಗೈತ್ ನೋಡ್ ನಕ್ಲೇಸ್. ಯಾವಾಗ ಮಾಡ್ಸಿದಿ? ಮೊನ್ನೆ ಮಾಡ್ಸೇನೆ ಕಲವ, ಸಂಘದ್ದು ಲೋನ್ ಕೊಟ್ರಲ್ಲ ಅವಟ್ ರೊಕ್ಕನ ಮತ್ತೆ ಹಳೇದು ನನ್ನ ಗಂಡಂದೊಂದು ಚೇನ್ ಇತ್ತು ಕೊಳ್ಳಾಗಿಂದ, ಅದನ್ನ ಹಾಕಿ ಮ್ಯಾಲಿ ಸಂಘದ ರೊಕ್ಕ ಕೊಟ್ಟು ಮಾಡ್ಸೇನಿ. ಚಂದಾಗೈತೆ? ಹ್ಞೂನ ಚಂದ ಆಗೈತೆ ಜಲ್ಜವ. ಅಲ್ಲ ಮಾಡ್ಸೇನ ನಾನು ತೋರ್ಸಾಕ ಹಾಕೊಂಡಿಡಕತ್ತೀನಿ ನೈಟಿ ಮೇಲೆ ಇದನ್ನ ನಕ್ಲೇಸು. ಅಯ್ಯ ಇಲ್ಲ ಕಲವ, ಅದು ಮಾಡಿಸಿಂದ ನನ್ನ ಗಂಡಗ ತೋರ್ಸಿದ್ದಿಲ್ಲ, ಆಗಲೇ ಹಾಕೊಂಡ ತೋರ್ಸಾಕತ್ತಿದ್ನೆ, ಅದು ಹಂಗ ಮರತಾರಿ ಬಿಟ್ಬಿಟ್ಟ ನೋಡ್ಕೊಳ್ಳಾಗನ, ನೆನಪ ಆಗಿಲ್ಲ ತೆಗೆದಿಡಾಕ. ಹ್ಞೂ ಇವರು ಬಾಯ್ ಮಾಡತ್ತಿದ್ರಲ್ಲ, ಅದಕ್ಕೆ ಏನ್ ಬಾಯ್ ಅಂತೇಳಿ ಹಂಗ ಎದ್ ಬಂದ್ಬಿಟ್ಟು ನೋಡು, ತೆಗಿಲೇನ ನೆನಪಾಗಿಲ್ಲ ಬಿಡ ತೆಗಿಯಾಕ. ಹಾ ಹೌದನ? ಹ್ಮ್ ಇರ್ಲಿ ಬಿಡು. ಹ್ಮ್ ಚಂದ ಆಗೈತೆ ತಗೋ. ಆಹಾ ಜಗಳ ನೋಡಾಕ್ ಬಂದಿದ್ದಕ್ಕೂ ಸಾರ್ಥಕ ಆತು. ಹ್ಮ್ ನನ್ನ ನಕ್ಲೆಸ್ ನೋಡಿರೆಲ್ಲಾರು. ಈ ಬಿಡಾಡರ್ಗೆ ತೋರ್ಸಾಕ ಆಗಿದ್ದಿಲ್ಲ ಮನ್ನಿ ಹಾಕೊಂಡು, ಅದಕ್ಕೆ ಇಲ್ಲೇ ಜಗಳ ಹತ್ತಿ ತಂದ್ಗುಟ್ಲೇನೆ ನಕ್ಲೆಸ್ ಹಾಕೊಂಡ್ ಬನ್ನಿ, ಈಗ ಬಂದಿರ್ತಾರು ಎಲ್ಲಾರು ನೋಡಿ ಬಿಡ್ತಾರಂತ ಹೇಳಿ.
ಏ ರತ್ನವ, ನೀನು ಹೆಚ್ಚಿಂದೆಲ್ಲ ಮಾತಾಡಕ್ ಹೋಗ್ಬೇಡವಾ ನೀನು. ನನ್ನ ಕಡೆ ಎಂತ ಡೆಬ್ಬಿ ಇಸ್ಕೊಂಡಿದ್ ನೀನು? ಆ ದೊಡ್ಡ ಡೆಬ್ಬಿ ಇಸ್ಕೊಂಡಿ ನೀನು. ನಾನು ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡ ಅದನ್ನ ಅಂತ ಡೆಬ್ಬಿ ಇಸ್ಕೊಂಡು ಇದು ಸಣ್ಣ ಊಟ ಡೆಬ್ಬಿ ಕೊಡಾಕ್ ಬಂದಾಳ ನನಗ. ನನಗ ನಿನ್ನ ಡೆಬ್ಬಿನೂ ಬೇಡ ಏನು ಬೇಡ, ನನ್ನ ಡೆಬ್ಬಿ ನನಗೆ ತಂದು ಕೊಟ್ಟು ಬಿಡು ನೀನು ಸಾಕು. ನಾ ಏನು ಮಂದಿದೇನು ಕೇಳಾಕ್ ಬಂದಿಲ್ಲ, ನಾ ಕೊಟ್ಟ ನೀ ನಾ ಕೇಳಾಕ್ ಬಂದನಿ, ನನ್ನ ಡೆಬ್ಬೆ ಬೇಕು ನನಗ.
ಅಯ್ಯಯ್ಯ ನಿನ್ ಡೆಬ್ಬಿ ಬೇಕಂದ್ರ ಎಲ್ಲಿಂದ ಕೊಡ್ಲೆ ನಾನು? ಕಳ್ದತ್ತದಂತ ಹೇಳಾಕತ್ತಿಲ್ಲ, ಕಳ್ದಿದ್ದಕ್ಕ ಈ ಡೆಬ್ಬಿ ಕೊಡಾಕತ್ತೇನೆ ನಾನು. ಹಾ ಇದ್ದಿದ್ರೆ ನಿನ್ ಡೆಬ್ಬಿ ಯಾವಾಗ ಇಟ್ಕೋತಿದ್ಲ ಇವ? ಯಾ ನಾ ಈಗ ಬೇಕು ನಿನ್ ಡೆಬ್ಬಿ? ಮಕದ ಮೇಲೆ ಒಗದ್ ಕಳಿಸ್ತಿದ್ದಿನ ಆಗ.
ಮಕದ ಮೇಲೆ ಒಗದ್ ಕಳಿಸ್ತಿದ್ಲಂತ. ಆ ಮಾತ್ ನೋಡಿಕಿವು ಅದೇನ ಅಂತಾರಲ್ಲ, ಹಾ ಸೂಜಾಗ ಹೊಕ್ಕೊಂಡು ದಬ್ನಾಗ ನಿಂತ್ರಂತ. ನಿನ್ನಂತ ಕಿರ್ ನೋಡ ಮಾಡಿರ್ಬೇಕದನ್ನ. ಹೆಂಗ ಮಾತಾಡ್ತೀಯ ನೀನು? ಮಕದ ಮೇಲೆ ಒಗದ್ ಕಳಿಸ್ತಿದ್ಲಂತ. ನಾ ನಿನ್ನ ಡೆಬ್ಬಿ ಕೇಳಾಕ್ ಬಂದೇನೆ ನಾನು? ಆ ಬಿಟ್ಟಿ ಬಿದ್ದನೆ ನಿನಗ? ಆ ನಾ ಡೆಬ್ಬಿ ಕೊಟ್ಟನಿ, ನಾ ಕೇಳಾಕ್ ಬರಾಕತ್ತನಿ.
ಅಯ್ಯಯ್ಯ ಕೊಟ್ಟಿ ಬಿಡವ, ಯಾರಿಲ್ಲ ಅಂದಿದ್ದು? ನಾ ಏನಿಲ್ಲ ಅನ್ನಕತ್ತೇನೆ, ಕೊಟ್ಟಿ ಡೆಬ್ಬಿ ನಾ ಏನು ಇಲ್ಲ ಅನ್ನಕತ್ತಿಲ್ಲ. ಮುನ್ನೂರು ರೂಪಾಯಿ ಅಂತ. ಅಯ್ಯೋ ನಾವಲ್ಲೇ ಆ ಸಿಳಿ ಮಿಳಿ ಈಟಿ ಡೆಬ್ಬಿ ಮುನ್ನೂರು ರೂಪಾಯಿ ಕೊಟ್ಟೆ ನೀನು? ಯಾ ಬಾಯ್ಲೆ ಮಾತಾಡ್ತೀಯ? ಕರೆ ಮಾತಾಡಕಲ್ಕೋ. ಏನೀಕೆ ಅಂತ ಡೆಬ್ಬಿ ಇಸ್ಕೊಂಡನಂತ ಅದನ್ನ ಊರು ತುಂಬಾ ಡಂಗ್ರ ಹೊಡ್ಕೊಂಡ್ ಬಂದಾಳು. ಮೈಕರ ಹಿಡ್ಕೊಂಡು ಚೀರ್ಯಾಡೊಂದು ಮತ್ತೆ ಎಲ್ಲಾರ್ಗಿ ಗೊತ್ತಾಗಬೇಕಲ್ಲ ನೀ ನನಗೆ ಡೆಬ್ಬಿ ಕೊಟ್ಟಿ ಅನ್ನೋದು. ಹ್ಮ್ ಬಂದಾಳಿಲ್ಲ ಬಾಯ್ ಮಾಡಾಕ. ಸಿಳಿ ಮಿಳಿ ನೂರು ರೂಪಾಯಿ ಕೊಟ್ಟಾಳಿಲ್ಲ ಆ ಡೆಬ್ಬಿಗೆ. ಏಟೈತದ ಡೆಬ್ಬಿ? ಆ ಅದ್ರದ್ದು ತೆಳ್ಳಗ ಇದಾಗಿತ್ತದ, ಇದನ್ನ ಹಾಕಿರ ಏನೋ ಮುರಿದ ಬಿಡ್ತದ ಈಗ ಅನ್ನಾರಂಗ, ಅಲ್ಲ ಸೀಳೆ ಬಿಡ್ತದ ಅನ್ನಾರಂಗ ಇತ್ತ ಡೆಬ್ಬಿ. ಅಂತ ಡೆಬ್ಬಿಗೆ ಮುನ್ನೂರು ರೂಪಾಯಿ ಕೊಟ್ಟಾಳಂತಿಕ್ಕಿ. ಎದಕ್ ಮಾತಾಡ್ತೀವ ಸುಳ್ಳಪಳ್ಳ?
ನಾ ಏನು ಸುಳ್ಳಪಳ್ಳ ಮಾತಾಡಕತ್ತಿಲ್ಲ, ಮುನ್ನೂರು ರೂಪಾಯಿನ ಕೊಟ್ಟ ನಾ ಡೆಬ್ಬಿಗೆ. ಬೇಕಂದ್ರೆ ಇಲ್ಲೇ ನಿಂತಾಳ ನೋಡು, ಕಲ್ಲವದು ಬಂದಾರ ನೋಡು, ಕೇಳೋರ್ನು. ಅವತ್ತ ತಗೊಳ್ಳು ಮಂದಾಕಿ ಇದ್ ನೋಡು. ಕಲ್ಲವ ಆ ಡಬ್ಬಿ ತಗೊಂಡಲ್ಲೇವ ಅವತ್ತ ಇಲ್ಲಿ ಮಾರಾಕ್ ಬಂದಿತ್ತಲ್ಲ ಗಾಡಿ, ನೀವು ಅವತ್ತ ಮುರ್ಕಾದು ಹಾಕಾಕ್ ನಿಂತಿದ್ರಲ್ಲ, ಅವತ್ ತಗೊಂಡೆಲ್ಲ ಒಂದು ಡಬ್ಬಿನ. ನೀವ ಅಂದ್ರಲ್ಲ ತುಟ್ಟಿ ಅಥವಾ ಅದ್ನ್ಯಾಕ್ ತಗೊಂಡಿ ಅಂದ್ರಿಲ್ಲ ನೀವು, ಮುನ್ನೂರು ರೂಪಾಯಿ ಕೊಟ್ಟನಿಲ್ಲ ನಾ ಡಬ್ಬಿಗೆ?
ಆ ಹ್ಮ್ ಹೌದ್ ಹೌದ್, ಜಯಕ್ಕ ಮುನ್ನೂರು ರೂಪಾಯಿ ಕೊಟ್ಟಾಳ ಅದಕ್ಕೆ. ಹೌದ ರತ್ನವ, ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಾಳ. ಚಲೋ ಇತ್ತು ಡೆಬ್ಬಿ, ಹ್ಮ್ ದಪ್ಪಗಟ್ಟಾಗೆ ಚಲೋ ಇತ್ತು ಬಿಡು. ಮ್ಯಾಲೇನ ಹೂವಿಂದು ಡಿಸೈನ್ ಏನ ಇತ್ತು, ಒಟ್ಟ ಚಲೋ ಇತ್ತು, ನಾವು ನೋಡೇವಿ. ಅಯ್ಯ ಯಾಕಲ್ಲವ, ಅದೇನ ಅಂತಾರಲ್ಲ ಓತಿ ಕಟ್ಟಕ ಬೇಲಿ ಸಾಕ್ಷಿ ಅಂತ. ನೀನೇನು ಹೇಳಾಕ್ ಕರ್ದಿಲ್ಲ, ನೀ ಏನ್ ಹೇಳಾಕ ಬೇಡ, ನನಗೂ ಗೊತ್ತಾಕತ್ತಾಳ ಬಾಂಡೆ ಸಾಮಾನ. ನಾ ಏನ್ ಹೆಣ್ಮಗಳಲ್ಲನ, ಎರಡು ದಿನದಿಂದ ಬಾಳೆ ಮಾಡಾಕತ್ತಾನಿ, ನನಗೇನ್ ಗೊತ್ತಾಗುದಿಲ್ಲ. ಡೆಬ್ಬಿ ನೋಡ್ರ ಎಟ್ ರೂಪಾಯಿ ಕೊಡ್ತಾರು ಎಟ್ಟಿಲ್ಲ ಅಂತೇಳಿ. ನಿನ್ನೇನು ಹೇಳಾಕ್ ಕರ್ದಿಲ್ವಾ ಇಲ್ಲ, ನೀ ಹೇಳಾಕ್ ಹೋಗ್ಬೇಡ, ಸುಮ್ಮನೆ ನಿಂತ್ ಬಿಡು ನೀನು.
ಅಯ್ಯಯ್ಯ ಬಾರಿ ಆತ್ ಬಿಡ ರತ್ನವ ನಿಂದ. ಅಲ್ಲ ಜಯ ಕೇಳಿಳು ಹೇಳಿ ನಾನು, ನಾವು ಇದ್ದೀವಿ ಅವತ್ತ, ನಾವೇನು ಸುಮ್ ಸುಮ್ನೆ ಹೇಳಾಕ್ ಬಂದಿಲ್ಲ ಇಲ್ಲಿ, ಆದಾತು ಇದಾತು ಅಂತೇಳಿ ನಾವು ಆಕೆ ತಗೊಳ್ಳು ಮುಂದೆ ಇದ್ದೀವಿ ನೋಡೇವಿ ಹೇಳಾಕತ್ತನಿ. ಅಯ್ಯಯ್ಯ ಅದಕ್ಕೆ ಯಾಕೆ ಕಟ್ಟಿದ ಮಾಡ್ಕೋತೀಯ ನೀನು? ನಿನಗೇನು ಹಿರೇತನ ಹೇಳಾಕ್ ಬಂದಿಲ್ಲ ತಗೋ, ನಾನು ಏನ ಬಾಯ್ ಮಾಡಾಕತ್ತಿದ್ದಿ ಅದಕ್ಕೆ ಬಂದ್ ನಿಂತ್ ನೋಡಾಕತ್ತೇವಿ. ಈಗೇನ ಜಯಕ್ಕ ನೀನು ಈ ಡಬ್ಬಿ ತಗೋತೀಯವಲ್ಲೇ? ನನಗಂತೂ ಅದು ಡಬ್ಬಿ ಕಳ್ದತ್ವ ಈಗ. ಅದ ಡಬ್ಬಿ ಬೇಕಂದ್ರ ಕೊಡ್ಸಾಕ ಆಗುದಿಲ್ಲ ನನಗ. ಎಲ್ಲಿಂದ ತರ್ಲೇವ? ಇನ್ನೇನ್ ಅವ್ರ ಊರಿಗೆ ಹೋಗ್ಲೆ ಹುಡ್ಕೊಂತ ಯಾವಾಗ ತಗೊಂಡ್ ಹೋಗ್ಯಾಳ ಏನ? ಬೇಕಂದ್ರ ಈ ಡಬ್ಬಿ ತಗೋ, ಇಲ್ಲಂದ್ರ ಇಲ್ಲಿ ನೋಡು ಡಬ್ಬಿ. ಏ ಇಲ್ಲ ಅಂದ್ರೆ ಇಲ್ಲ ಅಂದ್ಬಿಡು ನೀನು, ನಾ ಹೋಗ್ಬಿಡ್ತಾನ ಸುಮ್ನೆ. ಹೆಚ್ಚಿಗೆ ಎಲ್ಲ ಮಾತಾಡಕೋಬೇಡ ಊರ್ ಬಗ್ಗು ನೀನು. ಆ ಏನ ನಾನು ಇಟ್ಟತನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ನೆ ಆದ್ರ ಡೆಬ್ಬಿ ಇಲ್ಲ ಅಂತ ಅದೇನು ಪುಕ್ಷಟ್ಟಿ ಬಂದತಿ? ನನ್ನ ಡೆಬ್ಬಿ ನನಗೆ ಬೇಕು ಅಷ್ಟ. ಈ ಡಬ್ಬಿ ಕೊಡಕ್ ಬಂದಾಳ ನನಗೆ ಆ ಡಬ್ಬಿಗೆ ಅದೆಲ್ಲ ಗೊತ್ತಿಲ್ಲ ನನಗೆ. ಆ ಡಬ್ಬಿ ತಂದು ಕೊಡು ಒಂದು, ಇಲ್ಲ ಅಂದ್ರ ಈಗ ಬಾಂಡೆ ಸಾಮಾನ್ ಬಂದಾಗ ಹೊಸ ಡಬ್ಬಿ ಕೊಡ್ಸ್ ನನಗೆ ಅಂತಾದ ಸೇಮ್. ಹಾ ಹಂಗಂದ್ರ ಬಿಡ್ತಾನ ಮತ್ತ. ಹೆಚ್ಚಿಗೆ ಎಲ್ಲ ಮಾತಾಡಿದಿ ಮತ್ತ ನೋಡು. ಇಲ್ಲ ಅಂದ್ರ ಮುನ್ನೂರು ರೂಪಾಯಿ ಕೊಡು ನಾ ತಗೋತಾನಂತ. ಹಾ ಹೇಳಕ್ ಬಂದಾಳ ಇಲ್ಲಿ. ಆ ದೊಡ್ಡ ಡಬ್ಬಿಗೆ ಈ ಸಿಳಿ ಮಿಳಿ ಐವತ್ ಎಪ್ಪತ್ತು ರೂಪಾಯ್ದು ಡಬ್ಬಿ ಕೊಡ್ತಾಳಂತ. ನನಗೇನು ಬೇಕಾಗಿಲ್ವಾ ನಿನ್ನ ಸಿಳಿ ಮಿಳಿ ಸಣ್ಣ ಡಬ್ಬಿ ನೀನೇ ಇಟ್ಕೋ ಇದನ್ನ. ನನ್ನಂತ ಡಬ್ಬಿ ನನಗೆ ಕೊಡಿಸ್ಬಿಡು ಸಾಕು. ಅಯ್ಯಯ್ಯ ಆತ್ ತಗೋ, ಮುನ್ನೂರು ರೂಪಾಯಿ ಯಾಕೆ ಕೊಡ್ಲಿ ನಾನು ಅಂತ ಡಬ್ಬಿಗೆನ? ಬರ್ಲೇಳ ಬಾಂಡೆದಾರು ಕೊಡ್ತಾನಂತ ನಿನ್ನಂತ ಡಬ್ಬಿನ ನಿನಗ. ನೋಡ್ತಾನ ನಾನು ಮುನ್ನೂರು ರೂಪಾಯಿ ಹೆಂಗ್ ತಗೋತಾರ ಅವ್ರ ಅಂತ ಹೇಳಿ. ಎಟ್ ಕೊಟ್ಟಾಳ ಏನೋ ಮುನ್ನೂರ ಅಂತ ಹೇಳಕತ್ತಾಳ. ಹಾ ಆತಾಳ ಬಾಂಡೆದಾರ್ ಬಂದಾಗ ಕರಿ ನಾನು ಕೊಡ್ಸಿಸ್ತಾನಂತ. ಹಾ ನೀನು ಆ ಡಬ್ಬಿ ಕೊಡ್ಸು ಮಟ ಈ ಡಬ್ಬಿ ನನ್ನ ಮನ್ಯಾಗ ಇಟ್ಕೋತಾನಳ ನಾನು. ಊರು ಬಿಡಾಡಿ ನನಗದಕ್ಕ ಅನ್ಸಿತ್ತು ಕೊಡು ಮುಂದನ ಕೊಡಬಾರ್ದಿತ್ತು ಅಂತ ಹೇಳಿ ಹಾ ಕೊಟ್ಟು ಬಿಟ್ನಿ. ನಾನ್ ಬಿಡ್ತಾನೆ ಬಿಡಾಡ್ಯಾರನ. ಊರ್ ಬಿಡಾಡಿ ನನ್ನ ಡಬ್ಬಿ ಕಳದ್ ಬಂದು ಈ ಸಿಳಿ ಮಿಳಿ ಸಣ್ಣ ಡಬ್ಬಿ ಕೊಡ್ಸತ ಮತ್ತೆ ನನಗ ಬಾಯಿಗೆ ಬಂದಂಗ ಬೈತಾಳ ಬಗ್ಗು ಊರ್ ಬಗ್ಗು. ಅಯ್ಯಯ್ಯ ಹೋಗ ಜಗಳ ಗಂಟಿ ಜಯ್ಯಿ. ಹಾ ನಿಂದು ಬರೀ ಜಗಳ ತೆಗಿದ ಆತು. ಸಿಳಿ ಮಿಳಿ ಒಂದ್ ಡಬ್ಬಿಗೆ ಬಂದಿಲೆ ಗಲ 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 ಗಂಟಿಯರಂಗ ಬಾಯ್ ಮಾಡಕತ್ತಾಳ ಊರ್ ಬಿಡಾಡಿ. ಕೊಡಸ್ತಾನ ಹೋಗು, ನಿನ್ ಡಬ್ಬಿ ಯಾಕೆ ತಗೋಲಿ? ಬಾಂಡೆದಾರ್ ಬರ್ಲಿ ತಗೊಂಡು ನಿನ್ನ ಮಕ್ಕದ ಮೇಲೆ ಹೋಗಿತೇನೆ ಆ ಡಬ್ಬಿನ. ಸಿಳಿ ಮಿಳಿ ಸ್ಟೀಲಿನ ಡಬ್ಬಿಗೆ ನಾಟಕ ಮಾಡಕತ್ತಾಳ ನೋಡು ಊರ್ ಬಿಡಾಡಿ. ಬಾರ ಗಿರ್ಜವ ಹೋಗುನ್, ಹಾರ ಐತ್ ಮನ್ಯಾಗ. ಹ್ಞೂ ನಡಿಯವ ಹೋಗುನ್.
ಅಲ್ಲ ಈ ನಾಗವ್ವ ನೋಡಿಳಿಲ್ಲ ನನ್ನ ನಕ್ಲೇಸು, ನೋಡಿ ಸುಮ್ಮನೆ ಆದ್ಲನ, ಏನು ಕೇಳೇ ಇಲ್ಲ ಹೊಸಾದ್ ಮಾಡ್ಸಿ ಏನ ಎಂತಾದು ಏನು ಅಂತ ಹೇಳಿ. ಹ್ಮ್ ನಾನು ಹೇಳೇನ ಹೊಸಾದ್ ಮಾಡ್ಸೇನಂತ.
ಏ ರತ್ನವ ನೀನ್ ಆಕಳ ಇವ್ರ ಗದ್ದಿಗೆ ಹೋಗೈತ್ ನೋಡ್ದ, ಹೊಸಮನಿಯರ್ ಗದ್ದಿಗೆ. ಯವ್ವ ಈ ಆಕಳದೊಂದು ಸಡಗರ. ಹ್ಮ್ ಇಲ್ಲಿ ಈ ಬಿಡಾಡಿ ಕೂಡ ಜಗಳ ಮಾಡ್ಕೊಂತ ನಿಂತ್ನಿ, ಆಕಳ ಮರ್ತ ಬಿಟ್ಟನಿ, ಹರ್ಕೊಂಡ್ ಹೋಗೈತನ ಅದ. ಹ್ಞೂನೇವ ತಡಿ ಬನ್ನಿ. ಹ್ಮ್ ನಾಗವ ಹಾರೆ ಆಗಿತ್ತನ? ಇನ್ನ ಇಲ್ಲಿ ಬಿಡ ಜಲ್ಜವ ಇತ್ತು ಹಾರೆ. ನಾನು ಒಗ್ಯಾನ ಹೋಗಿಬೇಕಂತ ಹೇಳಿ ತೋರ್ಸಾಕತ್ತಿದ್ನೆ, ಇವ್ರು ಏನ ಬಾಯ್ ಮಾಡಾಕತ್ತಿದ್ರಲ್ಲ ಕೇಳಿಸ್ತಾ, ಅದಕ್ಕೆ ಏನೈತ ಏನ ಅಂತ ಹೇಳಿ ನೋಡಾಕ್ ಬಂದು ಇಲ್ಲೇ ನಿಂತ್ ನೋಡ್ ನಾನು. ನಿಂದು ಹಾರೆ? ನಂದು ಐತ್ ಬಿಡಯವ, ಮಾಡ್ಬೇಕಿನ್ನ. ನಾನು ಇವ್ರದು ಬಾಯ್ ಕೇಳಿಸ್ತಲ್ಲ ಅದಕ್ಕೆ ನೋಡಾಕ್ ಬನ್ನಿ. ಹ್ಮ್ ಹೌದನ? ಹ್ಞೂ ಆ ತಡಿವ ತೋಸಿಟ್ಟು ಬಂದನಿ. ಹೋಗಿ ಹೋಗಿ ಒಗಿತೇನ್ ತಡಿವ ಒಗ್ಯಾನ. ಈಗ ಒಂದಿಟ್ಟು ಬಿಸಿಲು ಬಿದ್ದತಿ ಆರ್ತ ಒಗ್ಯಾನ ಬರ್ತನ್ ತಡಿ.
ಅಯ್ಯಯ್ಯ ಇದ್ರ ಕಣ್ಣೇನ್ ಚಲೋ ಅದಾವಲ್ಲ ಇದ್ರು. ಆ ಕಣ್ಣಿಗೆ ಚಸ್ಮಾ ಗಿಸ್ಮಾ ಬಂದಾವು, ಹಾಕೊಂಡ್ರ ಹಾಕೋಬೇಕಿಲ್ ತೋರಿಸ್ಕೊಂಡು ದವಾಖಾನ್ಯಾಗ. ಅಲ್ಲ ಮುಂದೆ ಹಾಕೊಂಡ್ ನಿಂತ ನಕ್ಲೇಸು ಈಕಿ ಕಣ್ಣಿಗೇನು ಬಿದ್ದಿಲ್ಲ ಈಕಿಗೆ. ಅಲ್ಲ ನಮ್ಮ ಹೆಣ್ಮಕ್ಳಿಗೆ ಬಂಗಾರ ಅಂದ್ರ ಸಾಕು, ಮೊದ್ಲು ಕಣ್ಣಿಗೆ ಅದ ಬೀಳ್ತತಿ. ಇದ್ರ ಕಣ್ಣಿಗೇನು ಬ್ಯಾನ್ ಆಗೈತೆ ಕೇಳೇ ಇಲ್ಲ ನೋಡು. ಹೊಸ ನಕ್ಲೇಸನ ಮಾಡ್ಸಿದನ ಅಂತೇಳಿ ಏನು ಕೇಳೇ ಇಲ್ಲ, ಹಂಗ ಹೋತು. ಹ್ಮ್ ನನಗನ್ನಿಸ್ತತಿ ಈ ನಾಗೋನ್ ಕಣ್ಣ ಚಲೋ ಇಲ್ಲ ಅನಸ್ತತಿ. ಹ್ಮ್ ಕಾಣದಿಲ್ ಕಾಣ್ತತಿ, ಅದಕ್ಕ ಹಂಗ ಹೋದ್ಲಕಿ.